ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರಾದ ಶ್ರೀಮಾನ್ ಬಸವರಾಜ್ ಪಾಟೀಲ್, ಲೇಟ್ ಬಸವರಾಜ್ ಪಾಟೀಲ್ ಅವರು 9ನೇ ಪುಣ್ಯತಿಥಿ ಬರೋಂಥ 10 ತಾರೀಕು ಬಸವರಾಜ್ ಪಾಟೀಲ್ ಕಲ್ಯಾಣ ಮಂಟಪಲ್ಲಿ 10 ಬಡದು 30 ನಿಮಿಷಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಮ್ಮ ಮುಖಾಂತರ ಕ್ಷೇತ್ರದ ಈ ಮತ್ತು ನಮ್ಮೆಲ್ಲ ಜಿಲ್ಲಾ ಸಾಹೇಬ್ರದು ಅಭಿಮಾನಿಗಳು ಮತ್ತು ನಮ್ಮ ಕ್ಷೇತ್ರದ ಜನರು ಎಲ್ಲರಿಗೆ ಆಹ್ವಾನ ಮಾಡೋದು ಏನಂದ್ರೆ, ಆಗುತ್ತಾ ಸರಿಯಾಗಿ 10:30ಗೆ ಬಂದು ತಾವೆಲ್ಲ ಪ್ರೋಗ್ರಾಮ್ದಾಗ ತಾವೆಲ್ಲರೂ 10:30 ಗಂಟೆಗೆ ಬಂದು ತಾವೆಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಮತ್ತು ತಮಗೆಲ್ಲ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಬಸವರಾಜ ಕಲ್ಯಾಣ ಮಂಟಪಲ್ಲಿ. ಮತ್ತು ತಮ್ಮ ಮುಖಾಂತರ ಹೇಳೋದೇನಂದ್ರೆ, ಈ ವರ್ಷನೂ ತಾವೆಲ್ಲ ಹಮೇಶಾ ಹ್ಯಾಂಗ ವರ್ಷಿಗೆ ತಾವೆಲ್ಲ ಬರ್ತೀರಿ, ತಮಗೆಲ್ಲ ಭಕ್ತಿಲಿಂದ ಬಸವರಾಜ್ ಪಾಟೀಲ್ ಭಕ್ತಿಲಿಂದ ತಾವೆಲ್ಲರೂ ಬರ್ತೀರಿ. ಮತ್ತು ಈ ಸಲನೂ ನಾನು ಎಲ್ಲ ಪಾಟೀಲ್ ಪರಿವಾರಲಿಂದ, ನಮ್ಮೆಲ್ಲ ಕಾಂಗ್ರೆಸ್ ಕಮಿಟಿಲಿಂದ, ತಮಗೆಲ್ಲ ಕಳಕಳಿಲಿಂದ ಕೈ ಜೋಡಿಸ್ ವಿನಂತಿ ಮಾಡೋದು ಏನಂದ್ರೆ, ತಾವೆಲ್ಲ ಸರಿಯಾಗಿ ಸಮಯಕ್ಕೆ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಪುಣ್ಯತಿಥಿಗೆ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾ ತಮ್ಮ ಮುಖಾಂತರ ಎಲ್ಲರಿಗೆ ನಾ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲ ಮತ್ತೂ ಇದ್ರ ಬಗ್ಗೆ ಯಾರ್ಯಾರು ನಮ್ಮ ಜಿಲ್ಲಾದಾಗ ನಮ್ಮ ಸಾಹೇಬ್ರು ದೋಸ್ತರು ಹರ, ನಮ್ಮ ಸಾಹೇಬ್ರದು ಎಲ್ಲ ಭಕ್ತಿ ಯಾರ್ಯಾರು ಭಕ್ತಿ ಹರ ಸಾಹೇಬ್ರ ಮ್ಯಾಗ ಎಲ್ಲರಿಗೂ ನಾ ಆಹ್ವಾನ ಮಾಡ್ತೀನಿ. ಆ ದಿವಸ ಬಂದು ತಾವೆಲ್ಲರೂ ಅದ್ರಾಗ ತಮ್ಮ ಸಮಯ ಕೊಟ್ಟು ಅವತ್ತು ಪುಣ್ಯತಿಥಿದಾಗ ಶಾಮೀಲಾಗಿ ತಾವೆಲ್ಲರೂ ಅವತ್ತು ಭಾಗಿಯಾಗಿ ತಾವೆಲ್ಲರೂ ಬರ್ತೀರಂತ ಹೇಳಿ ನಾನು ತಮಗೆಲ್ಲರಿಗೂ ವಿನಂತಿ ಮಾಡ್ತೀನಿ. ಹೇಳಿ ನಾವು ಎಲ್ಲರಿಗೆ ಆಹ್ವಾನ ಮಾಡಿದ್ದೀವಿ. ಎಲ್ಲ ಲೀಡರ್ಸು. ಇದರಲ್ಲಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಶ್ರೀಮಾನ್ ರಾಜಶೇಖರ್ ಪಾಟೀಲ್ ಮಾಜಿ ಮಂತ್ರಿ ಅವರು ಇರ್ತಾರ, ಇಬ್ರು MLC ಇರ್ತಾರ, ವೀರಣ್ಣ ಪಾಟೀಲ್ ಅವ್ರು ಇರ್ತಾರ. ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದಾಗಲಿ ನಮ್ಮ ಎಲ್ಲ ಅಭಿಮಾನಿಗಳು, ಇದು ಪಾರ್ಟಿ ಪಕ್ಷ ಅಂತಿಲ್ಲ, ಎಲ್ಲ ಅಭಿಮಾನಿಗಳು ನಮ್ಮ ಸಾಹೇಬ್ರ ಮ್ಯಾಗ ಯಾರ್ಯಾರಿಗೆ ಭಕ್ತಿ ಇದೆ, ಯಾರ್ಯಾರು ಅವ್ರು ನಾವು ಯಾಕಂದ್ರ ಇಲ್ಲ ಹೈದರಾಬಾದ್ ಕರ್ನಾಟಕ ನೆಚ್ಚಿನ ನಾಯಕರಾಗಿ ಅವರೆಲ್ಲ ಸೇವೆ ಸಲ್ಲಿಸಿದವರು. ಅವರಿಗೆ ಅವ್ರ ಛತ್ರಛಾಯೆಯಲ್ಲಿ ನಾವೆಲ್ಲರೂ ಬೆಳೆದಿದ್ದೆವು. ನಾವೆಲ್ಲರೂ ಸೇರಿ ಆ ಅವತ್ ಕಾರ್ಯಕ್ರಮ ನಾವು ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ಇನ್ನೂ ಒಂದ್ಸಲ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ತಾವೆಲ್ಲರೂ ಹಾಜರಾಗಿ ಅವ್ರ ಸಮಯ ನೋಡ್ಕೊಂಡು ನಾವಂತೂ ಆಹ್ವಾನ ಮಾಡ್ತೇವೆ.
ಅವ್ರ ಸಮಯ ನೋಡ್ಕೊಂಡು. ಮಾಡ್ತೇವೆ.
ಅದು ಅವ್ರು ಬರೋದು
ಅವರು ಅವೈಲೇಬಲ್ ನೋಡ್ಕೊಂಡು.
ಅವರು ಬರಲಿ, ಯಾಕಂದ್ರೆ ಸೆಷನ್ನು ಇದೆ. ಅವತ್ತು ಹೋಗ್ತಾರ ಏನಾಗ್ತಾರ ದೇವ್ರ ಜಾನೆ. ನಾವಂತೂ ಆಹ್ವಾನ ಮಾಡ್ತೇವಿ, ಅದ್ರಾಗ ಏನು ಇದು ಇಲ್ಲ. ನಾವೆಲ್ಲರಿಗೆ ಹೇಳ್ತೀವಿ, ಯಾಕಂದ್ರ ನಮ್ಮ ಮಾಜಿ MLAಗಳಿಗೆ ಬಸವ ಕಲ್ಯಾಣ ಆಗಲಿ, ಭಾಲ್ಕಿ ಆಗಲಿ, ಔರಾದ್ ಆಗಲಿ, ನಮ್ಮೆಲ್ಲ ಬೀದರ್ ಸೌತ್ ಆಗಲಿ, ಬೀದರ್ ಆಗಲಿ, ನಾವೆಲ್ಲರಿಗೆ ಆಹ್ವಾನ ಮಾಡ್ತೇವಿ. ತಮ್ಮ ಮುಖಾಂತರನೂ ಹೇಳ್ತೀವಿ, ನಾವು ಪರ್ಸನಲ್ ಆಗಿ ಅವ್ರಿಗೆ ಆಹ್ವಾನ ಮಾಡ್ತೀವಿ.
ಮಾಜಿ ಮಂತ್ರಿಗಳು,
ಹೈದರಾಬಾದ್ ಕರ್ನಾಟಕ ಹಾಗೂ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರಾದಂಥ ಸನ್ಮಾನ್ಯ ದಿವಂಗತ ಸನ್ಮಾನ್ಯ ಶ್ರೀ ಬಸವರಾಜ ಪಾಟೀಲ್ ಅವರ 9ನೇ ಪುಣ್ಯಸ್ಮರಣೆ ಅಂಗವಾಗಿ ನಮ್ಮ ಶ್ರೀಗಳಾದಂಥ ಹಾರ್ಕೂಡ್ ಶ್ರೀಗಳು ಹಾಗೂ ಭಾಲ್ಕಿ ಶ್ರೀಗಳು ಹಾಗೂ ಹುಮ್ನಾಬಾದ್ ಹಿರೇಮಠದ ಶ್ರೀಗಳು ಹಾಗೂ ಕೇಳ್ಗಿ ಶ್ರೀಗಳು ಹಾಗೂ ಹಿರ್ನಾಗಾಂವ್ ಶ್ರೀಗಳು ಬರ್ತಾ ಇದ್ದಾರೆ. ಅವ್ರದ್ದು ತಾವೆಲ್ಲ ಬಂದು ಅವ್ರದ್ದು ಶ್ರಾವಣ ಮಾಸದಲ್ಲಿ ಇದು ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಅವರು ಬಂದು ಆಶೀರ್ವಾದ ನೀಡ್ತಾರೆ. ಆಶೀರ್ವಚನ ತಾವೆಲ್ಲ ಕೇಳಿ ಪುನೀತರಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.